SSLC students, ಮತ್ತೊಮ್ಮೆ ನಮ್ಮ SRA Kannada tutorials YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಮೊದಲಿಗೆ ಒಂದು ಲೈಕ್ ಮಾಡ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ನಾನು ಮೊದಲೇ ಹೇಳ್ದಂಗೆ ಒಂದು ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಅಂತ ಏನು ಕೊಡ್ತೀನಿ ಅಂತ ಹೇಳಿದ್ನು, ಆ PDF ನಾನು ರೆಡಿ ಮಾಡಿದ್ದೀನಿ ಡಿಯರ್ ಸ್ಟೂಡೆಂಟ್ಸ್. ಇವಾಗ ಕೊಡ್ತಾ ಇದ್ದೀನಿ. ಆ PDFನ ಚೆನ್ನಾಗಿ ನೋಡ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ಇದು ತುಂಬ ಇಂಪಾರ್ಟೆಂಟ್ ಅಂದರೆ ವೆರಿ ಇಂಪಾರ್ಟೆಂಟ್ ಡಿಯರ್ ಸ್ಟೂಡೆಂಟ್ಸ್. ಇದು ಒಂದು ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಅಂತ ತಗೊಳ್ಳಿ. ಸೊ ಇದು ಒಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಇದರಿಂದನೇ ಬರುತ್ತೆ ಡಿಯರ್ ಸ್ಟೂಡೆಂಟ್ಸ್. ನೋಡಿ, ಇಲ್ಲಿಂದ ಕ್ಲೀನಾಗಿ ಕೊಡೋಣ. ನೋಡಿ, ಒಂದನೇದು ಇದು ಟೋಟಲ್ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಮೂರ ಒಂದು ವಿಭಾಗದಿಂದನೂ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ಡಿಯರ್ ಸ್ಟೂಡೆಂಟ್ಸ್. ಕರೆಕ್ಟಾಗಿ ನೋಡ್ಕೊಳ್ಳಿ. ಮತ್ತು ವಾಲ್ಯೂಮ್ ಕೇಳಿಸ್ತಾ ಇಲ್ಲ, ದಯವಿಟ್ಟು ವಾಲ್ಯೂಮ್ನ ಇಟ್ಕೊಳ್ಳಿ. ನಾನು ಜಸ್ಟು ಸ್ಲೋ ಆಗಿ ಸ್ಕ್ರೋಲ್ ಡೌನ್ ಮಾಡ್ತೀನಿ, ನೀವು ಫುಲ್ಲು ಒಂದು ಕ್ಲಾರಿಟಿಲಿ ಇಟ್ಕೊಂಡು ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ನಾನು ಜಸ್ಟ್ ಸ್ಲೋ ಆಗಿ ಒಂದು ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗ್ತೀನಿ. ವೀಡಿಯೋನ ನೋಡ್ಕೊಳ್ಳಿ ಮತ್ತು ವೀಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ನೋಡಿ, ಇನ್ನೊಂದು ಏನಂದರೆ ಡಿಯರ್ ಸ್ಟೂಡೆಂಟ್ಸ್, ನೀವು ಈ ವಿಡಿಯೋ ನೋಡೋ ಮುಂಚೆ ನೀವು ನನಗೊಂದು ಕೆಲಸ ಮಾಡಬೇಕು. ಏನಂದರೆ, ನಾನು ನಿನ್ನೆ ಏನು ಬಿಟ್ಟಿದ್ನೋ ಮೂರು ವೀಡಿಯೋ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಬಯಾಲಜಿ, ಫಿಸಿಕ್ಸು, ಕೆಮಿಸ್ಟ್ರಿ, ಮೂರು ವೀಡಿಯೋನ ಬಿಟ್ಟಿದ್ದೀನಿ ಡಿಯರ್ ಸ್ಟೂಡೆಂಟ್ಸ್. ಅದು ಇನ್ನೂ ಯಾರು ಸ್ಟೂಡೆಂಟ್ಸು ನೋಡಿಲ್ಲ ಡಿಯರ್ ಸ್ಟೂಡೆಂಟ್ಸ್. ದಯವಿಟ್ಟು ನೀವು ಆ ವಿಡಿಯೋ ನೋಡಿದ ಮೇಲೇ ಇದನ್ನು ನೋಡಿ ಡಿಯರ್ ಸ್ಟೂಡೆಂಟ್ಸ್. ನಾನು ಹೇಳೋದಂದೆ ನೋಡಿ, ಅದು ಭೌತಶಾಸ್ತ್ರ, ಇದು ರಸಾಯನಶಾಸ್ತ್ರದಿಂದ ಏನೇನು ಬರುತ್ತೆ ಅಂತ ಇಷ್ಟು ಓದ್ಕೊಂಡ್ರೆ ಒಂದು ಕೊನೆ ಒಂದು ಪ್ರಯತ್ನದಲ್ಲಿ ನೀವು ಜಸ್ಟ್ ಪಾಸ್ ಆದರೂ ಆಗ್ತೀರಾ ಡಿಯರ್ ಸ್ಟೂಡೆಂಟ್ಸ್. ಅದಕ್ಕೋಸ್ಕರ ಇದು ಬಿಡ್ತಾ ಇರೋದು ನಾನು. ಅದು ನಾನು ಅಲ್ಲಿ ಏನು ಬಿಟ್ಟಿದ್ದೇನೆ ಮೂರು, ಅದು very very important dear students. ಆ ಮೂರನ್ನು ಸಪ್ರೇಟಾಗಿ ಬಿಟ್ಟಿದ್ದೀನಿ ನಾನು, ನೋಡ್ಕೊಳ್ಳಿ. ವಿತ್ ಡಯಾಗ್ರಾಮ್ಸ್ ಇದೆ. ಇಷ್ಟು ಡಯಾಗ್ರಾಮ್ಸ್ ಓದಿದರೆ ಸಾಕು ಡಿಯರ್ ಸ್ಟೂಡೆಂಟ್ಸ್. ಇವೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್. ವಾಲ್ಯೂಮ್ನ ಜಾಸ್ತಿ ಇಟ್ಕೊಳ್ಳಿ, ಕೇಳಿಸ್ತಾ ಇರಲಿಲ್ಲ ಅಂದರೆ. ಏನೋ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ ಡಿಯರ್ ಸ್ಟೂಡೆಂಟ್ಸ್. ಇಷ್ಟನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ 80 out of 80 marks ತೆಗೆದ ಒಂದು ಸ್ಟೂಡೆಂಟ್ನ ಒಂದು ಆನ್ಸರ್ ಬುಕ್ಲೆಟ್ ಕೊಡ್ತಾ ಇದ್ದೀನಿ. ನೀವು ಸೈನ್ಸ್ನ ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ ಯಾವ ರೀತಿ ಬರೀಬೇಕು ಅಂತ. ಸೊ ಅದನ್ನು ನಾನು ಪರಿಹರಿಸೋಕ್ಕೋಸ್ಕರ ನೆಕ್ಸ್ಟ್ ಅದನ್ನು ತರ್ತಾ ಇದ್ದೀನಿ. ಎಸ್ ಡಿಯರ್ ಸ್ಟೂಡೆಂಟ್ಸ್, ನೋಡಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ನೀವು ದಯವಿಟ್ಟು ಯಾರು ನೋಡಿಲ್ವೋ ನೋಡಿ, ಇದು ಒಂದನೇದು, ಎರಡನೇದು, ಮೂರನೇದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಮೂರು very very important dear students. ಈ ಮೂರು ವಿಡಿಯೋ ಇದು 100% ಶೂರ್ ಇಲ್ಲಿಂದನೇ ಕ್ವಶನ್ಸು ರಿಪೀಟ್ ಆಗಿ ಆಗುತ್ತೆ ನಿಮಗೆ, ನಾನು ಹೇಳ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ಈ ವಿಡಿಯೋನ ಮೊದಲು ನೋಡ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ಈ ಮೂರು ವಿಡಿಯೋನು ಇಲ್ಲೇ ನಾನು ಲೇಟೆಸ್ಟ್ ಒಂದು ವಿಡಿಯೋದಲ್ಲೇ ಇದೆ, ಚೆಕ್ ಮಾಡ್ಕೊಳ್ಳಿ. ಬೇಕಂದರೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬೇಕಾದ್ರೆ ಲಿಂಕ್ ಹಾಕ್ತೀನಿ ಮೂರದ್ದು. ಮೊದಲು ಆ ಮೂರು ವಿಡಿಯೋ ನೋಡ್ಕೊಂಬಿಡಿ ನೀವು. ಅದು ನೋಡಿದ ಮೇಲೆ ಇದೊಂದು ಕೊನೆಯ ಪ್ರಯತ್ನ, ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ PDFನ ನೋಡ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟು. ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಆ ಲೆಸನ್ ಆ ಒಂದು ವಿಭಾಗದಿಂದ ಅಷ್ಟೇ ನೀವು ಓದ್ಕೊಳ್ಳಿ ಸಾಕು, ನೀವು ಈಸಿಯಾಗಿ ಪಾಸ್ ಆಗ್ತೀರಾ ಡಿಯರ್ ಸ್ಟೂಡೆಂಟ್ಸ್. ಅದಕ್ಕೋಸ್ಕರ ಅದನ್ನು ಕೊಟ್ಟಿರೋ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನು. ನಿಮ್ಗೆ ಏನು ಡೌಟ್ಸ್ ಬಂದರೆ ನನಗೆ ಕಮೆಂಟ್ ಮಾಡಿ. ಮತ್ತು ಇನ್ನು ಯಾವ್ದು ಬೇಕು ಡಿಯರ್ ಸ್ಟೂಡೆಂಟ್ಸ್. ಮತ್ತು ಇನ್ನೊಂದು ಈ ಒಂದು ಡಯಾಗ್ರಾಮ್ಸು ಕೇಳ್ತಾ ಇದ್ರಿ ಕೆಲವು ಸ್ಟೂಡೆಂಟ್ಸು, ಡಯಾಗ್ರಾಮ್ಸ್ಗೆ ಸಪ್ರೇಟ್ ವೀಡಿಯೋನೇ ಮಾಡ್ತೀನಿ, ಇದ್ದೇ ಬರುತ್ತೆ ಅಂತ ಹೇಳ್ತೀನಿ. ಟೋಟಲ್ ಒಂದು ಟಾಪ್ 5-6 ಕೊಡ್ತೀನಿ, ಅಷ್ಟೇ ಓದ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ಅದರಲ್ಲೇ ಡಯಾಗ್ರಾಮ್ಸ್ ಬರುತ್ತೆ, ಎಕ್ಸ್ಟ್ರಾ ಇನ್ಯಾವುದು ಓದೋದು ಬೇಡ ಡಿಯರ್ ಸ್ಟೂಡೆಂಟ್ಸ್.
ಮತ್ತೆ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿಕೊಂಡು ನಿಮ್ಗೆ ನೋಟಿಫಿಕೇಶನ್ ಸಿಗ್ತಾ ಹೋಗುತ್ತೆ. ಮತ್ತು ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ 80 ಔಟ್ ಆಫ್ 80 ತೆಗೆದಾರೆ ಸ್ಟೂಡೆಂಟು. ಮತ್ತು ಇನ್ನು ನಿಮ್ಗೆ ಏನಾದರೂ ಬೇಕಿದ್ರೆ ಡೇ ಸ್ಟೂಡೆಂಟ್, ದಯವಿಟ್ಟು ಕೇಳಿ. ಮೊದಲು ಈ ಮೂರು ವೀಡಿಯೋನ ನೀವು ನೋಡಲೇಬೇಕು. ಈ ಮೂರು ವೀಡಿಯೋ ನೋಡಿದ ಮೇಲೆ ನೆಕ್ಸ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಈ ಮೂರು ವೀಡಿಯೋ ತುಂಬ ಇಂಪಾರ್ಟೆಂಟ್, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನಾನು ನಿನ್ನೆನೇ ಮಾಡಿದ್ದೆ ವೀಡಿಯೋ. ಸೊ ಇವತ್ತು ಸ್ಟೂಡೆಂಟ್ಸ್ ಓದ್ಕೊಳ್ಳಿ ಅಂದರೆ ಇನ್ನೂ ವೀಡಿಯೋಸು ರೀಚ್ ಆಗಿಲ್ಲ ಡಿಯರ್ ಸ್ಟೂಡೆಂಟ್ಸ್, ಸ್ಟೂಡೆಂಟ್ಸ್ಗೆ ಇನ್ನೂ ರೀಚ್ ಆಗಿಲ್ಲ. ದಯವಿಟ್ಟು ನೋಡಿ, ಎಲ್ಲರೂ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಿಗ್ತೀನಿ. Thank you for watching. Sound ಕೇಳಿಸ್ತಾ ಇಲ್ಲ ಅಂದ್ರೆ ದಯವಿಟ್ಟು ಸ್ವಲ್ಪ ಜಾಸ್ತಿ ವಾಲ್ಯೂಮ್ ಇಟ್ಕೊಂಡು ವೀಡಿಯೋನ ನೋಡಿ ಡಿಯರ್ ಸ್ಟೂಡೆಂಟ್ಸ್.